ಕೋಲಾರ ನಗರದ ವಾರ್ಡ್ ಸಂಖ್ಯೆ 30ರ ನೂರ್ ನಗರ್ ಮತ್ತು ರಹಮತ್ ನಗರದಲ್ಲಿ ಯಶಸ್ವಿಯಾಗಿ ನಡೆದ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮ. ಕೋಲಾರ ನಗರದ ವಾರ್ಡ್ ಸಂಖ್ಯೆ 30ರ ನೂರ್ ನಗರ ಮತ್ತು ರಹಮತ್ ನಗರದಲ್ಲಿ ಸಮಾಜ ಸೇವಕ ಹಾಗೂ ಮುಂದಿನ ನಗರಸಭೆ ಚುನಾವಣೆ ಆಕಾಂಕ್ಷಿ ತಬ್ರೆಸ್ ಅಹ್ಮದ್ ನೇತೃತ್ವದಲ್ಲಿ ಆರ್ಥಿಕ ಸಾಕ್ಷರತಾ ಕೇಂದ್ರ ಮತ್ತು ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಸಹಕಾರದಲ್ಲಿ ಆರ್ಥಿಕ ಸಾಕ್ಷರತಾ ಅರಿವು ಕಾರ್ಯಕ್ರಮ ನಡೆಯಿತು. ಸರ್ಕಾರದ ಯೋಜನೆಗಳ ಪ್ರಯೋಜನಗಳನ್ನು ಪಡೆದುಕೊಳ್ಳಲು ಉಚಿತ ಕಾರ್ಡ್ಗಳ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಸುಮಾರು 600ಕ್ಕೂ ಹೆಚ್ಚು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರ ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿ ಕಾರ್ಡ್, ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆ, ಅಟಲ್ ಪೆನ್ಷನ್ ಯೋಜನೆ ಕಾರ್ಡ್, ಪ್ರಧಾನಮಂತ್ರಿ ಜನ್ಧನ್ ಖಾತೆ, ಕೆನರಾ ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ ಖಾತೆಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಾಗೂ ಮುಂದಿನ ನಗರಸಭೆ ಚುನಾವಣೆ ಆಕಾಂಕ್ಷಿ ತಬ್ರೇಜ್ ಅಹ್ಮದ್ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ಕಳೆದ 5 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು, ಆರೋಗ್ಯ ಶಿಬಿರ ಆಯೋಜನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ತಬ್ರೇಜ್, ಇಮ್ರಾನ್, ಸಿರಾಜ್, ಎಕ್ಸ್ ಕೌನ್ಸಿಲರ್ ಸಲೀಂ ಮೌಲಾ, ನದೀಂ ಚಾನ್, ವಸೀಂ ಗೋರು, ಶಫಿ ಹಾಗೂ ಆರ್ಥಿಕ ಸಾಕ್ಷರತಾ ಕೇಂದ್ರದ ಸಿಬ್ಬಂದಿ ಹಾಜರಿದ್ದರು.
ಎಲ್ರಿಗೆ ನಮಸ್ಕಾರ. ಇಂದು ಕೋಲಾರ ನಗರದ ವಾರ್ಡ್ ನಂಬರ್ 30ರಲ್ಲಿ ಈ ವಾರ್ಡ್ನ ನಾಯಕರಾದ ತಬ್ರೇಜ್ ಪಾಷಾ ಅವ್ರ ನೇತೃತ್ವದಲ್ಲಿ ಮತ್ತು ಎಲ್ಲ ತಂಡದ ನೇತೃತ್ವದಲ್ಲಿ ಒಂದು ಉಚಿತವಾಗಿ ಫ್ರೀ ಹೆಲ್ತ್ ಕ್ಯಾಂಪ್, ಯೋಜನಾ ಕಾರ್ಡ್ ಮತ್ತು ಕೆನರಾ ಬ್ಯಾಂಕ್ ಅಕೌಂಟ್ಸ್ ಓಪನ್ ಮಾಡಲಿಕ್ಕೆ ಮತ್ತು ಇನ್ನೊಂದು ಲೇಬರ್ ಕಾರ್ಡ್ ಮಾಡೋದಕ್ಕೆ ಒಂದು ಕ್ಯಾಂಪ್ ಉಚಿತವಾಗಿ ಇಲ್ಲಿ ಶಿಬಿರವನ್ನು ಏರ್ಪಡಿಸಲಾಗಿದೆ. ಇದರಲ್ಲಿ ಬೆಳಿಗ್ಗೆ 10ರಿಂದ ಇಷ್ಟುವರೆಗೂ ಸುಮಾರು 400 ಜನವರೆಗೂ ಬಂದು ಉಚಿತವಾಗಿ ಈ ಕ್ಯಾಂಪ್ನಲ್ಲಿ ಭಾಗವಹಿಸಿ ಅನುಕೂಲ ಮಾಡಿಕೊಂಡು ಹೋಗಿದ್ದಾರೆ. ಇದರಲ್ಲಿ ವಿಶೇಷವಾಗಿ ನಮ್ಮ ತಬ್ರೇಜ್ ಸಾಹೇಬರು ಅವರು ಕಷ್ಟಪಟ್ಟು ಈ ಶಿಬಿರಕ್ಕೆ ಏರ್ಪಡಿಸಿದಂಥ ಹಣದಿಂದ ಈ ಕ್ಯಾಂಪ್ ಮಾಡಿದ್ದಾರೆ. ಎಲ್ಲರ ಜನರಿಗೆ ಅನುಕೂಲ ಆಗ್ತಾ ಇದೆ. ಭಗವಂತ ಅವರಿಗೆ ಬರೋದಿನದಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ, ಒಳ್ಳೆಯದಾಗುತ್ತೆ. ಈ ಸಮಾಜ ಸೇವೆ ಮಾಡಿ ಅವ್ರಿಗೆ ಒಂದು ಹುಮ್ಮಸ್ಸಾಗಿದೆ. ಇನ್ನು ಬರೋ ದಿನದಲ್ಲಿ ಒಂದು 15 ದಿನದಲ್ಲಿ ಒಂದು ಹೆಲ್ತ್ ಕ್ಯಾಂಪ್ ಕೂಡ ಈ ಕ್ಷೇತ್ರ, ಈ ವಾರ್ಡ್ನಲ್ಲಿ ಮಾಡೋದಕ್ಕೆ ಅವರು ಇಚ್ಛೆ ಪಟ್ಟಿದ್ದಾರೆ.
ನಾವು ಅವರೆಲ್ಲರ ಇದರಲ್ಲಿ ನಾವು ಸಹಕಾರ ಮಾಡ್ತೀವಿ. ದೇವರು ಒಳ್ಳೇದು ಮಾಡಲಿ. ಈ ಕ್ಯಾಂಪ್ ಮಾಡೋದಕ್ಕೆ ನಮ್ಮ ಇನ್ನೊಬ್ಬರು ನಾಯಕರು ಸಲ್ಮಾನ್ ಕೌಸರ್ ಅವರು ಸಹ ಅವರಿಗೆ ಸಹಾಯ ಮಾಡಿದ್ದಾರೆ. ಈ ಹಿಂದೆ ಇರೋದೆಲ್ಲ ಟೀಮನ್ನು ಸಹ ನಮ್ಮ ತಬ್ರೇಜ್ ಜೊತೆಯಲ್ಲಿ ಇದ್ದು, ಇದೇ ಥರ ಎಲ್ಲರ ಜನರಿಗೆ ಸಮಾಜ ಸೇವೆ ಮಾಡೋದಕ್ಕೆ ಅವ್ರಿಗೆ ಒಂದು ದೇವರು ಶಕ್ತಿ ಕೊಡಬೇಕು ಅಂತ ನಾನು ನನ್ನ ಮನಸ್ಸಿಂದ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾಕಾಲ್.
हिंदी में बोल।
आज हमारा भतीजा है तबरेज़, हमारा भाई इमरान, हमारा दोस्त सलमान ही आज कैंप डाल हुआ है हमारा तबरेज़। आज भी, आज ये आज रखे, नेक्स्ट आइंदा और भी उसे शक्ति दे को, उसे आइंदा अभी बढ़ाने।
अस्सलाम वालेकुम रहमतुल्लाहि वबरकातुहू। मैं खिदमत करता हूँ और भी क्या भी खिदमत करने का मौका दिया तो और भी खिदमत करता हूँ। मोहल्ले से क्या तो भी ये हंदे, मोहल्ले से क्या तो भी तकलीफ हंदे, मैं सब में जाता हूँ। मोहल्ले से क्या तो भी रहंदे, मुझे बोला मैं उनको काम करा को दे इंशाअल्लाह।
ये कैंप चल रहा है।
कैंप चल रहा है। कैंप 10 घंटे में शुरू हुआ है, अभी 5-6 घंटे तक रहता है। अभी क्या था, अभी आदमी ज़्यादा है तो सब भी मैं रखने की कोशिश कर रहा हूँ। नेक्स्ट कैंप रहमत नगर में मैं डालने का ये है, हेल्थ कैंप रखने का भी प्रोग्राम कर लेता हूँ इंशाअल्लाह। करे तो।
बताता हूँ, वार्ड नंबर 30 से नूर नगर में क्या आज कैंप रखो ही हमारे तबरेज़ भाई सरपरस्ती में, जो आईडी कार्ड है, अश्विनी कार्ड है, लेबर कार्ड है, सब फ्री बनाया जा रहा है। क्या अल्लाह ताला और उनको इज्जत नवाज दे। क्या जो अवाम जो हारी है, उसको 400 में हमको बोलना को ही क्या इनका और सपोर्ट करो इनको, यहाँ के वार्ड में काउंसिलर बनाना इनको मैं बोलना चाहूँगा, क्योंकि ये मोहल्ले में तरक्की होना भी है, ज़रूरी है। क्या अभी आइंदा मैं हेल्थ कैंप करना रखी हूँ, तबरेज़ भाई हेल्थ कैंप करना को ही, जैसा हमारे इमरान भाई बोले कुछ दिन पहले, कुछ देर पहले, ऐसा इनको सपोर्ट करना, नया नौजवान उतरी मैदान में अच्छे काम कर लगा और ये हमारे तबरेज़ भाई, अल्लाह और उनको इज्जत नवाज दे, तरक्की अता फरमा दे।
बात करो।
अस्सलाम वालेकुम। वार्ड नंबर 30 में आज कैंप डाल को ही हमारे तबरेज़ कैंप डाल को ही कौन कौन लेबर कार्ड है, ये वो कराना के आके सब करा लियो। नेक्स्ट मेहरबानी से हमें पूरे सिलेक्शन करके तबरेज़ को वार्ड नंबर 30 से कैंडिडेट बना रही, मेहरबानी से जिताने की कोशिश करेंगे। अस्सलाम वालेकुम।
ಕೋಲಾರ 30ನೇ ನಂಬರ್ ವಾರ್ಡಾಗ ಸಮಾಜ ಸೇವಾ ಮಾಡ್ತಾ ಇದ್ದಾರೆ. ಐಡೆಂಟಿಟಿ ಕಾರ್ಡು, ಈ ಶ್ರಮ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಎಲ್ಲರಿಗೂ ಸೇವೆ ಮಾಡಿ ಜನಗಳಿಗೆ ಎಷ್ಟು ಸೇವೆ ಮಾಡ್ತಾ ಇದ್ದಾರೆ ಅಂತ ಜನಗಳಿಗೆ ತಿಳ್ಕೊಳ್ಬೇಕು. ಜನಗಳಿಗೆ ಸೇವೆಗೆ ಏನಕ್ಕೆ ನಮ್ಮ ಕೋಲಾರ ಜಿಲ್ಲೆಯಾಗ, ಕೋಲಾರ ತಾಲೂಕಾಗ, ನಮ್ಮ ವಾರ್ಡಾಗ ಏನೇನು ಎಷ್ಟು ಎಷ್ಟು ಜನಗಳಿಗೆ ತೊಂದರೆ ಆಗಿದೆ ಅಂತ ಅವ್ರಿಗೆ ಗೊತ್ತಾಗಿದೆ. ಅದಕ್ಕೆ ಅವರು ಸಮಾಜ ಸೇವೆ ಮಾಡಬೇಕು ಅಂತ ಬಂದು ಜನಗಳಿಗೆ ಇಲ್ಲೇ ಕ್ಯಾಂಪ್ ಹಾಕಿ, ಇಲ್ಲಿ ಅವರು ಓನಾಗಿ ಕ್ಯಾಂಪ್ ಮಾಡಿ ಜನಗಳಿಗೆ ಸೇವೆ ಮಾಡ್ತಾವ್ರೆ. ತುಂಬ ತುಂಬ ಸಂತೋಷ ಆಯಿತು. ತಬ್ರೇಜ್ ಪಾಷಾ ಅವರಿಗೆ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಮೆಡಿಕಲ್ ಕ್ಯಾಂಪು ಇಟ್ಟವ್ರೆ ಈಗ. ನೆಕ್ಸ್ಟು ಮೆಡಿಕಲ್ ಕ್ಯಾಂಪ್ ಆಗಿ ಜನಗಳಿಗೆ ಏನೇನು ತೊಂದರೆ ಇದೆ ಬಂದು ನಮ್ಮ ತಬ್ರೇಜ್ ಪಾಷಾಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ಹತ್ರ ಬಂದು ನೀವು ಹೇಳ್ಬೋದು ಓಪನ್ ಆಗಿ ಏನು ನಮಗೆ ತೊಂದರೆ ಇದೆ ಅಂತ. ಅವ್ರು ಬಂದು ಅವ್ರ ಮೆಡಿಕಲ್ ಕ್ಯಾಂಪ್ ಆಗಿ ನಿಮ್ಗೆ ಮಾಡಿಕೊಡ್ತಾರೆ. ಇವಾಗ ಬೆಳಗಿಂದ ಇವಾಗವರೆಗೂ 600 ಕಾರ್ಡ್ ಮಾಡಿದ್ದಾರೆ. ತುಂಬ ಸಂತೋಷ ಆಯಿತು ನಮ್ಗೆ ಕೇಳ್ಕೊಂಡು. ನಾವು ಬೀದಿ ಬದಿ ವ್ಯಾಪಾರ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೀವಿ. ನಾವು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಎಷ್ಟು ಜನ ಇದ್ದರು ನಮ್ಮ ತಬ್ರೇಜ್ ಪಾಷಾಗೆ ಸಪೋರ್ಟ್ ಮಾಡಿ ಅಂತ ನಾವು ವಿನಂತಿ ಮಾಡ್ತೀವಿ. ಧನ್ಯವಾದಗಳು, ನಮಸ್ಕಾರ.